ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಭಾನ್ ಧ್ಯಾಯಂತಿ ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಿದ್ವಾರ ಕ್ಷೇತ್ರ ಅತ್ಯಂತ ಉತ್ತಮವಾದಂತಹ ಕ್ಷೇತ್ರ. ಈ ಹರಿದ್ವಾರ ಕ್ಷೇತ್ರದ ಮಹಾತ್ಮ್ಯವನ್ನು ಇಲ್ಲಿ ತಿಳಿಯಲು ಪ್ರಯತ್ನವನ್ನು ಮಾಡೋಣ. ರುದ್ರದೇವರು ಹೇಳುವಂತಹ ಮಾತು ಪದ್ಮಪುರಾಣದಲ್ಲಿ ಈ ವಿಚಾರವನ್ನು ನಮಗೆ ತಿಳಿಸ್ತಾರೆ. ಪರಮ ಪುಣ್ಯಕರವಾದಂತಹ ಹರಿದ್ವಾರದ ಮಹಾತ್ಮೆಯನ್ನು ಇಲ್ಲಿ ತಿಳಿಸ್ತಾರೆ. ಪುಣ್ಯ ಕ್ಷೋ ಕ್ಷೇತ್ರದ ಭೂಲೋಕದ ಮಂಗಳ ತರಂಗಿಣಿ ಅಂತ ಕರೀತಾರೆ. ಯಾಕೆಂದರೆ ಗಂಗಾ ಇಲ್ಲಿ ತನ್ನ ತರಂಗಗಳಿಂದ ನಿತ್ಯವೂ ತೊಳೆದು ತೀರ್ಥ ಅಂತ ಕರೆಸಿಕೊಂಡಿದ್ದಾಳೆ. ಆದ್ದರಿಂದಲೇ ದೇವದೇವೋತ್ತಮನಾದಂತಹ ಕೇಶವ ಇಲ್ಲಿ ನಿರಂತರವಾಗಿ ನೆಲೆಸಿದ್ದಾನೆ ಅಂಥೇಳಿಯೇ ದೇವತೆಗಳು, ಋಷಿಗಳು, ಮನುಗಳು ಈ ಪುಣ್ಯಕ್ಷೇತ್ರದಲ್ಲಿ ಯಾವಾಗಲೂ ಸನ್ನಿಹಿತರಾಗಿದ್ದಾರೆ. ಇಲ್ಲಿ ಹರಿಯುವ ಗಂಗಾ ಪರಮಾತ್ಮನ ಪಾದಕಮಲಗಳನ್ನು ತೊಳೆದು ವಿಷ್ಣು ಪಾದೋದಕ ಅಂತ ಕರೆಸಿಕೊಳ್ಳುತ್ತಾಳೆ. ಈ ಗಂಗಾ ದೇವಿಯನ್ನು ಹಿಂದೆ ಭಗೀರಥ ಮಹಾರಾಜ ತನ್ನ ಪೂರ್ವಜರ ಉದ್ಧಾರಕ್ಕಾಗಿ ದೇವಲೋಕದಿಂದ ಭೂಲೋಕಕ್ಕೆ ಹರಿದ್ವಾರದ ಮುಖಾಂತರವಾಗಿ ಕರೆದುಕೊಂಡು ಬಂದ ಅಂತನ್ನುವುದನ್ನು ತಿಳಿಸ್ತಾರೆ. ಆ ದೇವನದಿಯು ಭೂಲೋಕ ಪ್ರವೇಶದ ಹೆಬ್ಬಾಗಿಲವೇ ಈ ಹರಿದ್ವಾರ ಕ್ಷೇತ್ರ ಅಂತ ಕರೆಸಿಕೊಳ್ಳುತ್ತದೆ. ಆಗ ನಾರದರು ಪ್ರಶ್ನೆ ಮಾಡ್ತಾರೆ, ಭಗೀರಥ ಯಾರು, ಅವನು ಮಾಡಿದ ತಪಸ್ಸು ಏನು, ಸರ್ವತೀರ್ಥಗಳಲ್ಲಿಯೂ ಗಂಗೆಗೆ ಉತ್ತಮೋತ್ತ ಉತ್ತಮೋತ್ತಮ ಅಂತನ್ನುವ ಈ ಇದನ್ನು ನಾನು ಕೇಳಿದ್ದೇನೆ, ಹೇಗೆ ಇದು ಸಾಧ್ಯ ಅಂತ ಕೇಳಿದಾಗ ಹೇಳ್ತಾರೆ, ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸ ಗಚ್ಚತಿ. ಗಂಗೆಯಿಂದ ಸಾವಿರಾರು ಮೈಲು ದೂರ ಇದ್ದವರು ಕೂಡ ಗಂಗಾ ಗಂಗಾ ಅಂತ ಎರಡು ಅಕ್ಷರಗಳನ್ನು ಉಚ್ಚಾರ ಮಾಡಿದರೆ ಸಾಕು, ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ ಮತ್ತು ವಿಷ್ಣುಲೋಕಕ್ಕೆ ಹೋಗ್ತಾರೆ. ಅಂತಹ ಪರಮ ಪವಿತ್ರವಾಗಿರತಕ್ಕಂತಹ ಗಂಗೆಯನ್ನು ಹರಿದ್ವಾರದ ಹೆಬ್ಬಾಗಿಲಿನಿಂದ ಭಾರತದ ಭೂಖಂಡಕ್ಕೆ ಭಗೀರಥ ಮಹಾರಾಜ ಕರೆದು ತಂದದ್ದು ಹೇಗೆ, ಆ ವಿಚಾರವನ್ನು ನನಗೆ ಹೇಳಬೇಕು ಅಂತ ಹೇಳಿದಾಗ ರುದ್ರದೇವರು ನಾರದರನ್ನು ಕುರಿತು ಹೇಳುತ್ತಾರೆ.
ಗಂಗಾ ಈ ಭೂಲೋಕಕ್ಕೆ ಬಂದಂತಹ ವಿಚಾರವನ್ನು ಹೇಳ್ತೇನೆ. ಹಿಂದೆ ಹರಿಶ್ಚಂದ್ರ ಅಂತನ್ನುವ ಒಬ್ಬ ಉತ್ತಮನಾಗಿರ್ತಕ್ಕಂತಹ ವ್ಯಕ್ತಿ, ಮೂರು ಲೋಕಗಳಲ್ಲಿಯೇ ಸತ್ಯಪಾಲಕ ಅಂತ ಅವನನ್ನು ಪ್ರಸಿದ್ಧನಾಗಿರ್ತಕ್ಕಂಥವನು. ಇಂದಿಗೂ ಎಂದೆಂದಿಗೂ ಆ ರಾಜನ ಸತ್ಯತೆ ಕೀರ್ತಿ ಎಂದಿಗೂ ಕಳೆಗುಂದಿಲ್ಲ ಅಂತ ಅನ್ನೋದನ್ನು ಹೇಳ್ತಾರೆ. ಅಷ್ಟು ಉತ್ತಮನಾಗಿರತಕ್ಕಂತಹ ವ್ಯಕ್ತಿ. ಅವನ ಪುತ್ರ ರೋಹಿತ ಅಂತ ಪರಮ ವಿಷ್ಣು ಭಕ್ತ. ರೋಹಿತನ ಮಗ ವೃಕ ಅಂತ, ಅವನು ಕೂಡ ತಂದೆ ತಾತನಂತೆಯೇ ಧರ್ಮಿಷ್ಠನಾಗಿರ್ತಕ್ಕಂಥವನು, ಸತ್ಯನಿಷ್ಠನಾಗಿರ್ತಕ್ಕಂಥವನು. ಅವನ ಮಗ ಸುಬಾಹು, ಸುಬಾಹುವಿನ ಮಗ ಗರ ಅಂಥೇಳಿ. ಈ ಗರ ಮಾತ್ರ ತನ್ನ ಹಿರಿಯರಂತೆ ಧಾರ್ಮಿಕನಾಗಿರಲಿಲ್ಲ. ಆದ್ದರಿಂದ ಅವನಿಗೆ ಕಾಲಯೋಗದಿಂದ ಅನೇಕ ಕಷ್ಟಗಳನ್ನು ಅನುಭವಿಸಿ ಅವನ ರಾಜ್ಯವನ್ನು ವೈರಿಗಳು ಆಕ್ರಮಿಸಿದರು. ರಾಜ್ಯ ಭ್ರಂಶಕ್ಕೆ ಅಧರ್ಮ ಅನುಷ್ಠಾನವೇ ಕಾರಣವಾಯಿತು. ರಾಜ್ಯ ಅಧಿಕಾರ ಎಲ್ಲವನ್ನು ಕಳೆದುಕೊಂಡು ಅಡವಿಯ ಪಾಲಾಗ್ತಾನೆ. ತನ್ನ ಕುಟುಂಬವನ್ನು ಕಟ್ಟಿಕೊಂಡು ಭಾರ್ಗವ ಮುನಿಯ ಆಶ್ರಮಕ್ಕೆ ಬರ್ತಾನೆ. ಅಧಿಕಾರ ಭ್ರಷ್ಟನಾಗಿ ಕಾಡು ಪಾಲಾಗಿ ಕಷ್ಟಪಡುವಂತಹ ಆ ಅವನನ್ನು ನೋಡಿ ಕರುಣೆಯಿಂದ ಭಾರ್ಗವ ಮುನಿಗಳು ಆ ಗರರಾಜನಿಗೆ ಆ ಆಶ್ರಮದಲ್ಲಿಯೇ ಅವನಿಗೆ ಇರಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾರೆ. ಋಷ್ಯಾಶ್ರಮದಲ್ಲಿಯೇ ಒಬ್ಬ ಮಗನು ಕೂಡ ಜನ್ಮವನ್ನು ಪಡೀತಾನೆ. ಅವನ ಹೆಸರು ಸಗರ ಅಂತ. ಆ ಋಷಿಕುಲದಲ್ಲಿಯೇ ಬೆಳೆದಂತಹ ರಾಜಕುಮಾರ ಈ ಸಗರ. ಭಾರ್ಗವ ಮುನಿಗಳಿಂದಲೇ ಅವನಿಗೆ ಉಪನಯನ ಸಂಸ್ಕಾರವೂ ಆಗ್ತದೆ. ಶಸ್ತ್ರ ಶಾಸ್ತ್ರಾದಿ ವಿದ್ಯೆಗಳಲ್ಲಿ ಮತ್ತು ಶಿಕ್ಷಣ ವೇದಶಾಸ್ತ್ರಗಳು ಹಾಗೂ ಎಲ್ಲ ವಿಧವಾದ ಶಸ್ತ್ರಾಸ್ತ್ರಗಳು ಅವನಿಗೆ ಮುನಿಗಳ ಅನುಗ್ರಹದಿಂದ ಎಲ್ಲವೂ ಅತ್ಯಂತ ಉತ್ತಮ ರೀತಿಯಿಂದ ಕಲಿತಾನೆ. ಅದರಲ್ಲಿಯೂ ಭಾರ್ಗವರು ಆಗ್ನೇಯಾಸ್ತ್ರವನ್ನು ವಿಶೇಷ ಅನುಗ್ರಹಪೂರ್ವಕವಾಗಿ ಅವನಿಗೆ ಕರುಣಿಸ್ತಾರೆ. ಈ ಅಮೋಘವಾದ ಆಗ್ನೇಯಾಸ್ತ್ರವನ್ನು ಪಡೆದು ಸಗರ ರಾಜಕುಮಾರನು ತನ್ನ ತಂದೆಯ ರಾಜ್ಯವನ್ನು ಕಸಿದುಕೊಂಡಂತಹ ಹೈಹಯ, ತಾಲಜಂಗ ಮುಂತಾದವರನ್ನೆಲ್ಲ ಹೊಡೆದು ಹಾಕಿ ಶಕರನ್ನು ಪಾರವರನ್ನು ಕೂಡ ಮೂಲೆಗೆ ಒತ್ತಾನೆ. ನಾರದರು ಮತ್ತೆ ಪ್ರಶ್ನೆ ಮಾಡ್ತಾರೆ, ಹಾಗಾದರೆ ಈ ಸಗರನ ವೀರಪರ ವಿಕ್ರಮಗಳನ್ನು, ಶೂರ ಕೃತ್ಯಗಳನ್ನು ವಿಸ್ತಾರವಾಗಿ ನನಗೆ ಹೇಳಬೇಕು. ಸೂರ್ಯವಂಶದಲ್ಲಿ ಪರಮ ಪ್ರಖ್ಯಾತನಾಗಿರ್ತಕ್ಕಂತಹವನು ಈ ಸಗರ ರಾಜ ಅಂತ ಹೇಳಿದಾಗ ರುದ್ರದೇವರು ಹೇಳುತ್ತಾರೆ, ಹಿಂದೆ ಈ ಗರ ಅಂತನ್ನುವ ರಾಜ ಏನು ಸಗರನ ತಂದೆ ಇದ್ದ, ಇವನು ವ್ಯಸನಕ್ರಾಂತನಾದಾಗ ಐದು ರಾಜರ ಗುಂಪುಗಳು ಒಂದು ಒಂದು ಕೂಡಿ ಈ ಗರರಾಜನ ಮೇಲೆ ಪ್ರಚಂಡವಾದ ಸೇನೆಯನ್ನು ತೆಗೆದುಕೊಂಡು ಬಂದು ಕಂಗೊಲೆಯನ್ನು ಮಾಡಿ ಆ ರಾಜನನ್ನು ಹೊರಗೆ ಹಾಕ್ತಾರೆ. ಯಾರ್ಯಾರು ಅಂದರೆ ಹೈಹಯ, ಯವನ, ಪಾರವ, ಕಾಂಭೋಜ, ಪಲ್ಲವ ಅಂತನ್ನುವ ಐದು ರಾಜರು ಹಾಗೂ ಶಕ ಮತ್ತು ತಾಲಜಂಗ ಎಂಬ ವೀರ ಸೈನಿಕರೊಡನೆ ಕೂಡಿ ಗರರಾಜನ ರಾಜ್ಯವನ್ನು ಅಪಹಾರ ಮಾಡುತ್ತಾರೆ. ಅವನನ್ನು ದೇಶ ಬಿಟ್ಟು ಓಡಿ ಹೋಗುವಂತೆ ಮಾಡುತ್ತಾರೆ. ತನ್ನ ಹೆಂಡತಿಯರೊಡನೆ ಅರಣ್ಯಕ್ಕೆ ಬಂದಂತಹ ಈ ಗರರಾಜ ತನಗೆ ಆದ ಸೋಲಿನ ಅಪಮಾನದಿಂದ ಅದೇ ಚಿಂತೆಯಲ್ಲಿ ನವೆದು ನವೆದು ಮರಣವನ್ನು ಕೂಡ ಹೊಂದುತ್ತಾನೆ. ಅವನ ಪಟ್ಟ ಮಹಿಷಿಯು ಪರಮ ಪತಿವ್ರತೆಯಾಗಿರ್ತಕ್ಕಂಥವಳು. ಗರರಾಜ ಮರಣಿಸಿದಾಗ ಅವಳು ತುಂಬು ಗರ್ಭಿಣಿ. ಆದರೂ ಅವಳು ಪತಿಯ ಮರಣ ದುಃಖವನ್ನು ತಾಳಲಾರದೆ ಸಹಗಮನಕ್ಕೆ ಸಿದ್ಧಳಾಗ್ತಾಳೆ. ಚಿತೆಯನ್ನೂ ಕೂಡ ಏರ್ತಾಳೆ. ಪತಿಯ ಶವವನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಆ ಚಿತೆಗೆ ಕೊಳ್ಳಿ ಇಡಲು ಹೇಳಿದಾಗ ಅಷ್ಟರಲ್ಲಿ ಔರ್ವ ಋಷಿಗಳು ಅಲ್ಲಿಗೆ ಬರ್ತಾರೆ. ಬಂದು ಹೇಳ್ತಾರೆ, ಗರ್ಭಿಣಿ ಸ್ತ್ರೀಯರು ಎಂದಿಗೂ ಸಹಗಮನವನ್ನು ಮಾಡುವುದು ಇದು ನಿಷಿದ್ಧವಾದದ್ದು ಹೇಳಿ ಅವಳ ಅಗ್ನಿಪ್ರವೇಶವನ್ನು ತಡೀತಾರೆ. ಹೇಳ್ತಾರೆ, ನಿನ್ನ ಹೊಟ್ಟೆಯಲ್ಲಿ ಮಹಾಪರಾಕ್ರಮಿಯಾದ ಶ್ರೇಷ್ಠನಾದ ಸತ್ಪುತ್ರ ಜನ್ಮವನ್ನು ಪಡೀತಾನೆ. ನಿಮ್ಮ ಎಲ್ಲ ರಾಜ್ಯ ಅಪಹಾರಿಗಳನ್ನೆಲ್ಲ ಸದಬೆಡೆದು ಸಾರ್ವಭೌಮ ಸಿಂಹಾಸನವನ್ನು ಅವನು ಪಡೆದು ಏಕಚಕ್ರಾಧಿಪತಿಯಾಗಿ ಅಖಂಡ ಭೂಮಂಡಲವನ್ನು ಅವನು ಆಳ್ತಾನೆ ಅಂತ ಹೇಳ್ತಾರೆ. ಇಂಥ ಮಗ ನಿನ್ನ ಹೊಟ್ಟೆಯಲ್ಲಿ ಈಗ ಇದ್ದಾನೆ, ಆದ್ದರಿಂದ ನೀನು ಸಹಗಮನವನ್ನು ಮಾಡಿದರೆ ನಿನಗೆ ಬಾಲಹತ್ಯಾ ದೋಷ ಬರುತ್ತದೆ. ಆದ್ದರಿಂದ ಎಂದಿಗೂ ಕೂಡ ನೀನು ಆ ಕಾರ್ಯವನ್ನು ಮಾಡಬಾರದು. ಆದ್ದರಿಂದ ಗರ್ಭಿಣಿಯಾಗಿರ್ತಕ್ಕಂಥವರು ಎಂದಿಗೂ ಸಹಗಮನವನ್ನು ಹೋಗಬಾರದು ಅಂತನ್ನುವುದನ್ನು ಕೂಡ ಇಲ್ಲಿ ಔರ್ವ ಋಷಿಗಳು ತಿಳಿಸ್ತಾರೆ. ಆದ್ದರಿಂದ ನಿಮ್ಮ ವಂಶದ ಕುಡಿಯನ್ನು ನೀನೇ ಚೂಟಿ ಹಾಕುವುದು ಇದು ಎಂದಿಗೂ ಸರಿಯಲ್ಲ. ಹೀಗೆ ಹೇಳಿದಾಗ ಅವಳು ಆ ಕೂಡಲೇ ಆ ಚಿತೆಯನ್ನು ಬಿಟ್ಟು ಇಳಿದು ಬರುತ್ತಾಳೆ. ಔರ್ವ ಋಷಿಗಳ ಮಾತನ್ನು ಕೇಳಿ ಗರರಾಜನ ಪತ್ನಿಯು ಮರಣದ ಆಶೆಯನ್ನು ತೊರಿತಾಳೆ. ಅವಳಿಗೆ ಕೆಲವೇ ದಿನಗಳಲ್ಲಿ ಎಲ್ಲ ಲಕ್ಷಣಗಳಿಂದ ಕೂಡಿದ ಒಂದು ಗಂಡು ಮಗು ಜನ್ಮವನ್ನು ಪಡಿತಾಳೆ. ಆ ಗಂಡು ಮಗುವಿಗೆ ಎರಡು ತಿಂಗಳಾದ ಬಳಿಕ ರಾಜ ಮಹರ್ಷಿಯು ತನ್ನ ಎಳೆಯ ಕಂದಮ್ಮನನ್ನು ಔರ್ವ ಮುನಿಯ ಆಶ್ರಮಕ್ಕೆ ಹೋಗಿ ಅವರಿಗೆ ಒಪ್ಪಿಸ್ತಾಳೆ. ಕ್ಷತ್ರಿಯ ಉಚಿತವಾದ ಜಾತಕರ್ಮಾದಿ ಸಂಸ್ಕಾರಗಳನ್ನು ಆ ಮಗುವಿಗೆ ಔರ್ವ ಮುನಿಗಳೇ ಎಲ್ಲವನ್ನು ನೆರವೇರಿಸ್ತಾರೆ. ಸಕಾಲದಲ್ಲಿ ಆ ಹುಡುಗಿ ಹುಡುಗನಿಗೆ ಉಪನಯನವನ್ನು ಮಾಡಿ ಆ ಮಗುವಿಗೆ ವೇದಶಾಸ್ತ್ರಗಳನ್ನೆಲ್ಲವನ್ನು ಕಲಿಸ್ತಾರೆ. ಮನೀಷಿಯಾಗಿರ್ತಕ್ಕಂತಹ ಮಹಾಮುನಿಗಳು ಕೆಲವೇ ದಿನಗಳಲ್ಲಿ ಆ ರಾಜಕುಮಾರ ವೇದಶಾಸ್ತ್ರಗಳಲ್ಲಿ ಪರಿಣಿತ ಆದಾಗ ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿಯೂ ಅವರವರು ರಾಜಕುಮಾರನಿಗೆ ಸರಿಯಾದ ಶಿಕ್ಷಣವನ್ನು ಕೊಟ್ಟು ಅವನನ್ನು ಪ್ರವೀಣನನ್ನಾಗಿ ಮಾಡುತ್ತಾರೆ. ಆದರೆ ಅವನು ಯೌವನದಲ್ಲಿ ಕಾಲಿರಿಸಿದಾಗ ಜಾರ್ವರ ಶಾಸ್ತ್ರೋಪದೇಶ ಪ್ರಭಾವದಿಂದ ಮಹಾಬಲಿಷ್ಠನಾದ ಜಗಜಟ್ಟಿಯಾಗಿ ಉತ್ತಮವಾಗಿ ರೂಪುಗೊಳ್ಳುತ್ತಾನೆ. ಕೊನೆಗೆ ಆ ರಾಜಕುಮಾರನಿಗೆ ಅವರವರು ದೇವತೆಗಳಿಗೂ ತಾಳಲಿಕ್ಕಾಗದ ಆಗ್ನೇಯಾಸ್ತ್ರವನ್ನು ಕೂಡ ಉಪದೇಶವನ್ನು ಮಾಡುತ್ತಾರೆ. ಆ ಅಸ್ತ್ರದ ಬಲದಿಂದ ಆ ರಾಜಕುಮಾರ ತಮ್ಮ ರಾಜಕುಲಕ್ಕೆ ನಿಷ್ಠರಾದ ಪ್ರಚಂಡ ಸೈನಿಕರ ದಂಡನ್ನು ಸಜ್ಜುಗೊಳಿಸಿ ವೈರಿಗಳ ಮೇಲೆ ದಂಡಯಾತ್ರೆಗೆ ಹೊರಡಬೇಕು ಅಂತ ಹೊರಡ್ತಾನೆ. ಹೈಹರ ಅಂಕಿತಕ್ಕೆ ಒಳಪಟ್ಟ ರಾಜ್ಯದ ಗಡಿಯಲ್ಲಿ ಹೊಕ್ಕು ಅವರೆಲ್ಲರನ್ನ ಹೊಡೆದು ಅವರೆಲ್ಲರನ್ನು ನಾಶವನ್ನಾಗಿ ಮಾಡ್ತಾನೆ. ಅದರಂತೆ ಶಕರನ್ನು ಸಂಹಾರ ಮಾಡ್ತಾನೆ, ಯಮನರನ್ನು ಮುರಿದು ಮೂಲೆಗೊತ್ತಾನೆ, ಕಾಂಭೋಜರನ್ನು ಕದನದಲ್ಲಿ ಕಡಿದು ಕೊಚ್ಚಿ ಹಾಕ್ತಾನೆ. ಪಲ್ಲವರು ಪರಾಜಿತರಾಗಿ ಪಲಾಯನಗೈತಾರೆ. ಹೀಗೆ ಸಗರ ಕುಮಾರನಿಂದ ಹೋರಾಡಿ ಹೈರಾಣಾದ ಅಳಿದುಳಿದ ವೈರಿ ರಾಜರೆಲ್ಲರೂ ಕೂಡ ವಶಿಷ್ಠ ಋಷಿಮುನಿಗಳಿಗೆ ಶರಣು ಹೋಗ್ತಾರೆ. ಆಗ ವಶಿಷ್ಠರು ಆ ರಾಜರನ್ನೆಲ್ಲ ನೋಡಿ ಜೀವದಾನ ಮಾಡಿ ಅಭಯ ಆಶ್ವಾಸನೆಯನ್ನು ನೀಡಿ ಹೇಳ್ತಾರೆ, ಸಗರನಿಂದ ಬಿಡುಗಡೆಯನ್ನು ಮಾಡಿಸ್ತೀನಿ ಅಂತ. ಸಗರನಿಂದ ಬಿಡುಗಡೆಯನ್ನು ಮಾಡಿಸ್ತಾರೆ. ಸಗರ ಇವನು ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಶತ್ರು ಸಂಹಾರ ಸತ್ರದಿಂದ ನಿವೃತ್ತನಾಗ್ತಾನೆ. ಆದರೂ ಅವರೆಲ್ಲರನ್ನೂ ಧರ್ಮಭ್ರಷ್ಟರನ್ನಾಗಿ ಮಾಡಿ ವಿಕಾರಗೊಳಿಸಿ ಆಕಾರ ಹಾಗೂ ಕೇಶವಿನ್ಯಾಸಗಳ ಪ್ರಕಾರದ ನಿರ್ಬಂಧವನ್ನು ಹಾಕ್ತಾನೆ. ಶಕರಿಗೆಲ್ಲ ಅರ್ಧ ತಲೆಯನ್ನು ಬೋಳಿಸಬೇಕು, ಪಾರವದವರು ತಲೆಯನ್ನು ಕತ್ತರಿಸಬೇಕು, ಪಲ್ಲವರ ಮೀಸೆ ಬೋಳಿಸಬಾರದು. ಹೀಗೆ ನಿರ್ಬಂಧವನ್ನು ವಿಧಿಸಿ ಅವರನ್ನು ಕೊಲ್ಲದೆ ಬಿಡ್ತಾನೆ ಅಂತ ನಮ್ಮ ವಿಚಾರವನ್ನು ತಿಳಿಸ್ತಾರೆ. ಹೀಗೆ ಸಗರ ರಾಜ ವೈರಿಗಳ ಮೇಲೆ ಧರ್ಮ ವಿಜಯವನ್ನು ಸಾಧಿಸಿ ಎಲ್ಲ ವೈರಿಗಳನ್ನು ಗೆದ್ದು ಏಕಚಕ್ರಾಧಿಪತಿಯಾಗಿ ಉರ್ವೀತಳದ ಸಾಮ್ರಾಟ ಸಾರ್ವಭೌಮ ಸಿಂಹಾಸನದಲ್ಲಿ ಆಸೀನನಾಗ್ತಾನೆ ಅಂತ ನಾವು ವಿಚಾರವನ್ನು ತಿಳಿಸ್ತಾರೆ. ಹೀಗೆ ಸಮಗ್ರ ವಸುಂಧರೆಯನ್ನು ಗೆದ್ದು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ಯಾಗದ ಕುದುರೆಗೆ ಎಲ್ಲ ವಿಧವಾದ ಸಂಸ್ಕಾರವನ್ನು ಮಾಡಿ ಅದನ್ನು ದಿಗ್ವಿಜಯಾರ್ಥವಾಗಿ ಭೂಪ್ರದಕ್ಷಿಣೆಗೆ ಕಳಿಸ್ತಾನೆ. ಅದನ್ನು ರಕ್ಷಣೆ ಮಾಡಲು ಸಗರಕುಮಾರರು ಜಾಗರೂಕರಾಗಿದ್ದರೂ ಆ ಅಶ್ವಮೇಧ ಕುದುರೆಯು ಯಾರೋ ಅಪಹಾರ ಮಾಡುತ್ತಾರೆ. ಆ ಕುದುರೆಯನ್ನು ಹುಡುಕಲು ಸಗರ ಪುತ್ರರೆಲ್ಲರೂ ಭೂಮಿಯನ್ನು ಅಗಿದು ಬಗೆದು ನೋಡಿದರೂ ಎಲ್ಲಿಯೂ ಅದು ಕಾಣೋದಿಲ್ಲ. ಅರವತ್ತು ಸಾವಿರ ಸಗರ ಕುಮಾರರು ಪೂರ್ವ ದಕ್ಷಿಣ ದಿಕ್ಕುಗಳಲ್ಲಿ ಅಗೆದು ಬೃಹತ್ ಪ್ರಮಾಣದ ಒಂದು ದೊಡ್ಡ ತೆಗ್ಗನ್ನು ಆಳ ಆಳಕ್ಕೆ ಅಗೆಯುತ್ತಾ ಪಾತಾಳದವರೆಗೂ ಹೋಗ್ತಾರೆ. ಅಲ್ಲಿ ಒಬ್ಬ ಮಹಾಪುರುಷ ಕೂತಿರ್ತಾನೆ. ಅವನೇ ತಮ್ಮ ಕುದುರೆಯ ಕಳ್ಳ ಅಂತ ಅವನನ್ನು ಧಿಕ್ಕರಿಸಿ ನೋಡ್ತಾರೆ. ಅವನು ಸಾಮಾನ್ಯ ಮನುಷ್ಯನಲ್ಲ, ಕಪಿಲ ರೂಪಿಯಾದಂತಹ ಪರಮಾತ್ಮ. ಕೋಪದಿಂದ ಕೆರಳಿ ತನ್ನ ಸುಡುಗಣ್ಣಿನಿಂದ ನೋಡಿದಾಗ ಅವನ ಕಣ್ಣಿನ ಕಿಡಿ ಕಿಚ್ಚಾಗಿ ಅರವತ್ತು ಸಾವಿರ ಸಗರಕುಮಾರರೆಲ್ಲ ಸುಟ್ಟು ಭಸ್ಮವಾಗ್ತಾರೆ. ತುಸು ದೂರದಲ್ಲಿ ನಿಂತುಕೊಂಡ ನಾಲ್ವರು ಮಾತ್ರ ಬದುಕಿ ಉಳಿತಾರೆ. ಕಪಿಲನ ನೇತ್ರಾಗ್ನಿಯ ಸ್ಫುಲಿಂಗಗಳ ದಳ್ಳುರಿಯ ಕೆನ್ನಾಲಿಗೆಗೆ ಹೋಗದಂತಹ ಋಷಿಕೇತು, ಸುಕೇತು, ಧರ್ಮರಥ, ಪಂಚಜನ ಎಂಬ ನಾಲ್ಕು ಜನ ಸಗರನ ಮಕ್ಕಳು ಮಾತ್ರ ಅವರ ವಂಶದ ವೃದ್ಧಿಯನ್ನು ಮಾಡಲು ಉಳಿತಾರೆ ಅಂತ ನಾವು ವಿಚಾರವನ್ನು ತಿಳಿಸ್ತಾರೆ. ಅವರಿಗೆ ಆ ಪರಮಾತ್ಮನು ಐದು ವರಗಳನ್ನು ನೀಡುತ್ತಾನಂತೆ. ವಂಶವೃದ್ಧಿ, ಮೋಕ್ಷ, ಒಳ್ಳೆಯ ಕೀರ್ತಿ, ಸಮುದ್ರ ಮತ್ತು ಸತ್ಪುತ್ರ. ಅವರಲ್ಲಿಯೂ ಪಾಂಚಜನನು ತಮ್ಮ ತಂದೆಯ ಅಶ್ವಮೇಧ ಯಜ್ಞದ ಕುದುರೆಯನ್ನು ಸಮುದ್ರ ರಾಜನಿಂದ ಪಡೆದ ಸಗರನ ಅನಂತರದಲ್ಲಿ ಭೂಮಂಡಲದ ಸಾಮ್ರಾಜ್ಯ ಸಿಂಹಾಸನದ ಮೇಲೆ ತಾನೇ ಪಟ್ಟಾಭಿಷಿಕ್ತನಾಗಿ ನೂರು ಅಶ್ವಮೇಧ ಯಾಗಗಳನ್ನು ಮಾಡ್ತಾನೆ, ವಿಶ್ವವ್ಯಾಪಿನಿಯಾದ ಕೀರ್ತಿಯನ್ನು ಗಳಿಸ್ತಾನೆ ಅಂತ ಅನ್ನುವ ವಿಚಾರವನ್ನು ತಿಳಿಸ್ತಾರೆ. ಹೀಗೆ ಸಗರರಾಜನಿಗೆ ಅರವತ್ತು ಸಹಸ್ರ ಮಕ್ಕಳು ಹೇಗೆ ಹುಟ್ಟಿದರು, ಅದೆಲ್ಲ ಹೇಗೆ ವಿಚಾರ ಅಂತ ಕೇಳಿದಾಗ ರುದ್ರದೇವರು ಹೇಳ್ತಾರೆ, ಸಗರನಿಗೆ ಇಬ್ಬರು ಪತ್ನಿಯರು. ಅವರಿಬ್ಬರೂ ಬಹಳ ಕಷ್ಟದಿಂದ ತಪಸ್ಸನ್ನು ಆಚರಿಸಿ ಅದರಿಂದ ಪರಿತುಷ್ಟನಾದ ಔರ್ವ ಋಷಿಗಳು ಅವರಿಗೆ ವರಗಳನ್ನು ಕೊಡ್ತಾರಂತೆ. ಒಬ್ಬ ರಾಣಿ ಅರವತ್ತು ಸಾವಿರ ಮಕ್ಕಳನ್ನು ಬೇಡ್ತಾಳೆ, ಇನ್ನೊಬ್ಬಳು ವಂಶವನ್ನು ಬೆಳೆಸುವ ಒಬ್ಬನೇ ಮಗನನ್ನು ಬೇಕು ಅಂತ ಕೇಳಿದಾಗ ಔರ್ವ ಮುನಿ ತಥಾಸ್ತು ಅಂತ ಅವರಿಗೆ ವರಗಳನ್ನು ಕೊಡ್ತಾರೆ. ಮೊದಲಿನವಳು ಅರವತ್ತು ಸಾವಿರ ಮಕ್ಕಳನ್ನು ಪಡೀತಾಳೆ. ಆ ಎಲ್ಲ ಗರ್ಭಗಳು ಇನ್ನೂ ಹುಟ್ಟಿದಾಗ ಯಾವ ಅಂಗಗಳು ಪರಿಪೂರ್ಣವಾಗಿರಲಿಲ್ಲ. ಆಗ ಔರ್ವ ಮುನಿಗಳು ಆ ಅರವತ್ತು ಸಾವಿರ ಭ್ರೂಣಗಳನ್ನು ತುಪ್ಪ ತುಂಬಿದ ಕೊಡಗಳಲ್ಲಿ ಇರಿಸಿ ಬೆಳೆಸಿ ಮಕ್ಕಳಾಗಿ ಹೊರಬರುವಂತೆ ಮಾಡ್ತಾರೆ. ಘೃತದ ಕುಂಭಗಳಿಂದ ಜನಿಸಿದ ಆ ಅರವತ್ತು ಸಾವಿರ ರಾಜಕುಮಾರರನ್ನು ಮಹಾರಾಜ ಪ್ರೀತಿಯ ದಾಸಿಯರನ್ನು ನೇಮಿಸಿ ಪೋಷಿಸ್ತಾನೆ. ದಾಸಿಯರೇ ಮಾತೆಯರಾಗಿ ಆ ಎಲ್ಲ ಶಿಶುಗಳಿಗೂ ತಮ್ಮ ಹೊಟ್ಟೆಯ ಹಾಲು ಕುಡಿಸಿ ಬೆಳೆಸ್ತಾರಂತೆ. ಅವರೆಲ್ಲರೂ ದೊಡ್ಡವರಾದ ಬಳಿಕ ಅಶ್ವಮೇಧದ ಕುದುರೆಯನ್ನು ಕಾಯಲಿಕ್ಕೆ ಹೋದಾಗ ಸುಟ್ಟು ಬೂದಿಯಾಗಿ ಪಾತಾಳದಲ್ಲಿ ಇರುವ ಕಪಿಲಾಶ್ರಮದಲ್ಲಿ ಬೀಳ್ತಾರೆ. ಸಗರನ ಇನ್ನೊಬ್ಬ ಮಡದಿ ಏಕಮಾತ್ರ ಪುತ್ರನಾದ ಪಂಚಜನನು ಕಪಿಲನ ನೇತಾಗ್ನಿಯಿಂದ ದಗ್ಧನಾಗದೆ ಉಳಿದು ತನ್ನ ಮೂವರು ಸಹೋದರರಿಗೆ ಕಪಿಲ ಮುನಿಯಿಂದ ವರವನ್ನು ಪಡೆಯುತ್ತಾನೆ. ಈ ಕಪಿಲನ ನಾಮಕ ಪರಮಾತ್ಮ ಆಶೀರ್ವಾದದಿಂದ ಸಗರನ ಅನಂತರ ಪಟ್ಟಾಭಿಷಿಕ್ತನಾಗಿ ರಾಜ್ಯವಾಳ್ತಾನೆ. ಪಂಚಜನ ಅನಂತರ ಸಗರ ರಾಜ್ಯವನ್ನು ಆಳಿದ ಆಳಿದವನು ಅಂತಂದರೆ ಅಂಶುಮಂತ ಅವನು ಆಳ್ತಾನೆ. ಅವನ ನಂತರ ದಿಲೀಪ ಇವನು ರಾಜ್ಯವನ್ನು ಆಳ್ತಾನೆ. ದಿಲೀಪನ ಮಗನಾದ ಭಗೀರಥ ನದಿಗಳಲ್ಲಿಯೇ ಶ್ರೇಷ್ಠವಾದ ಗಂಗೆಯನ್ನು ದೇವಲೋಕದಿಂದ ಕೆಳಗೆ ಕರೆದುಕೊಂಡು ಬಂದವನು. ಆ ಸುರ ನದಿಯನ್ನು ತನ್ನ ಮಗಳನ್ನಾಗಿ ಮಾಡಿಕೊಂಡು ಅವಳನ್ನು ಸಮುದ್ರ ರಾಜನಿಗೆ ಕೊಟ್ಟು ಕೃತಾರ್ಥನಾಗ್ತಾನೆ ಅಂತ ಅನ್ನುವ ವಿಚಾರವನ್ನು ತಿಳಿಸ್ತಾರೆ. ದೇವಗಂಗೆಯನ್ನು ಭಗೀರಥ ತಂದದ್ದು ಹೇಗೆ, ಅಂತಹ ತಪಸ್ಸು ಅವನು ಏನು ಆಚ ಮಾಡಿದ್ದ, ಇದೆಲ್ಲವನ್ನ ಹೇಳಬೇಕು ಅಂತ ನಾರದರು ಪ್ರಶ್ನೆ ಮಾಡಿದಾಗ ರುದ್ರದೇವರು ಹೇಳುತ್ತಾರೆ, ಭಗೀರಥ ದಿಲೀಪರಾಜನ ಅನಂತರ ಭೂಮಂಡಲದ ಸಾರ್ವಭೌಮ ಸಿಂಹಾಸನವನ್ನು ಏರಿ ರಾ ಎಲ್ಲವನ್ನ ಅಧಿಕಾರವನ್ನು ನಡೆಸಿದಂಥವನು. ಹಿಂದಿನ ಹಿರಿಯರಾದ ಅರವತ್ತು ಸಾವಿರ ಸಗರ ಪುತ್ರರು ಕಪಿಲ ಮುನಿಯ ಕೋಪಾಗ್ನಿಗೆ ಆಹುತಿಯಾಗಿ ಪಾತಾಳದಲ್ಲಿ ಭಸ್ಮೀಭೂತರಾಗಿ ಬಿದ್ದಿದ್ದಾರೆ ಎಂಬ ವಿಚಾರವನ್ನು ಕೇಳಿ ಬಹಳ ದುಃಖವನ್ನು ಪಡ್ತಾನೆ. ಹೇಗಾದರೂ ಮಾಡಿ ತಮ್ಮ ಹಿಂದಿನ ಪಿತೃಪಿತಾಮಹರನ್ನು ಉದ್ಧಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅದಕ್ಕೆ ಸಾಮ್ರಾಜ್ಯ ಸಂಪತ್ತು ಎಲ್ಲವನ್ನು ತೊರೆದು ಕಾಡಿಗೆ ಹೊರಡುತ್ತಾನೆ. ಹಿಮಾಚಲದಲ್ಲಿ ಒಂಟಿಗಾಲ ಮೇಲೆ ನಿಂತು ಘೋರವಾದ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಬೇಸರವಿಲ್ಲದೆ ಅವನು ತಪ ತಪಸ್ಸನ್ನು ಮಾಡ್ತಾನೆ. ಒಂದಲ್ಲ ಎರಡಲ್ಲ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನೆ. ಅವನು ಮಾಡಿದ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ಜನಾರ್ದನ ಪ್ರಸನ್ನನಾಗಿ ಅವನ ಪಿತೃಗಳನ್ನು ಉದ್ಧಾರ ಮಾಡುವುದಕ್ಕಾಗಿ ದೇವಗಂಗೆಯನ್ನು ಕೊಡ್ತಾನೆ ಅಂತ ವಿಚಾರವನ್ನು ತಿಳಿಸ್ತಾನೆ. ಪರಮಾತ್ಮನು ಕೊಟ್ಟಂತಹ ಆ ಗಂಗೆಯು ಆಕಾಶದಿಂದ ವಿಶ್ವೇಶ್ವರನು ನಿಂತುಕೊಂಡ ಕೈಲಾಸ ಪರ್ವತದ ಬಳಿಯಲ್ಲಿ ಬರ್ತಾಳೆ. ಆಗ ಮಹಾರುದ್ರದೇವರು ಆ ಗಂಗೆಯನ್ನು ತನ್ನ ಜಟಾಜೂಟದಲ್ಲಿ ಧಾರಣೆ ಮಾಡುತ್ತಾರೆ. ಗಂಗೆಯ ಅಪರಂಪಾರವಾದ ಆ ಜಲರಾಶಿಯನ್ನೆಲ್ಲ ತನ್ನ ದಟ್ಟವಾದ ನಿಡು ಜಡೆಗಳ ಕಟ್ಟಿನಲ್ಲಿ ಅಡಗಿಸಿಕೊಂಡು ಒಂದು ಹನಿಯನ್ನೂ ಹೊರಗೆ ಬಿಡದೆ ಹತ್ತು ಸಾವಿರ ವರ್ಷ ಗಂಗಾಧರನಾಗಿ ನಿಂತುಕೊಳ್ತಾರೆ ಅಂತ ವಿಚಾರವನ್ನು ತಿಳಿಸ್ತಾರೆ. ಆ ಭಗೀರಥ ಮಹಾರುದ್ರದೇವರನ್ನು ಕುರಿತು ಮತ್ತೆ ಉಗ್ರ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಆಗ ನಾನು ಅವನ ಮೇಲೆ ಪ್ರಸನ್ನನಾಗಿ ನನ್ನ ಒಂದು ಕೂದಲನ್ನು ಸಡಲಿಸಿ ಆ ಗಂಗೆಯನ್ನು ಹೊರಗೆ ಬಿಡ್ತೇನೆ, ಆದ್ದರಿಂದ ಭಗೀರಥನಿಗೆ ಕೊಟ್ಟೆ ಅಂತ ವಿಚಾರವನ್ನು ತಿಳಿಸ್ತಾರೆ. ಅವನು ಆ ಸುರನದಿಯನ್ನು ಪಾತಾಳಕ್ಕೆ ಕರೆದೊಯ್ದು ಹೋದ ಹೋದಲ್ಲೆಲ್ಲ ಗಂಗೆಯು ಅವನ ಬೆಂಬತ್ತಿ ಹರಿತಾಳೆ, ಪಾತಾಳದ ಆಳಕ್ಕೂ ಇಳಿತಾಳೆ. ಭಗೀರಥನ ಅಜ್ಜ ಮುತ್ತಾತರು ಬೂದಿಯಾಗಿ ಬಿದ್ದ ಸ್ಥಳದ ಮೇಲೆ ಯಾವಾಗ ಗಂಗೆ ಹರಿತಾಳೆ, ಅವರೆಲ್ಲರೂ ಆ ಜಲದ ಸ್ಪರ್ಶ ಮಾತ್ರದಿಂದ ಎಲ್ಲರೂ ಉದ್ಧಾರರಾಗ್ತಾರಂತೆ. ಭಗೀರಥನ ಬೆನ್ನು ಹತ್ತಿ ಬಂದದ್ದರಿಂದ ದೇವಗಂಗೆಗೆ ಭಾಗೀರಥಿ ಅಂತನ್ನುವ ಹೆಸರು ಬರುತ್ತದೆ. ದೇವಲೋಕದಿಂದ ಗಂಗೆಯು ಭೂಲೋಕವನ್ನು ಪ್ರವೇಶಿಸಿದ ಹೆಬ್ಬಾಗಿಲೇ ಈ ಹರಿದ್ವಾರ. ಆದ್ದರಿಂದ ಹರಿದ್ವಾರವು ಎಲ್ಲ ತೀರ್ಥಗಳಲ್ಲಿಯೂ ಸರ್ವಶ್ರೇಷ್ಠವಾದದ್ದು, ಪರಮ ಪವಿತ್ರವಾಗಿರುವಂತಹ ಹರಿದ್ವಾರ ಕ್ಷೇತ್ರ. ಗಂಗಾ ಸ್ನಾನ ದೇವತೆಗಳಿಗೂ ಕೂಡ ದುರ್ಲಭವಾದದ್ದು. ಈ ಹರಿದ್ವಾರ ಕ್ಷೇತ್ರದಲ್ಲಿರುವ ಈ ವಿಭುಧ ವಾಹಿನಿಯಲ್ಲಿ ಸ್ನಾನವನ್ನು ಮಾಡಿ ಪರಮಾತ್ಮನ ದರ್ಶನವನ್ನು ಮಾಡಿಕೊಂಡವರ ರಾಶಿ ರಾಶಿ ಪಾಪಗಳು ಕರಗಿ ಹೋಗ್ತವೆ ಅಂತನ್ನುವುದನ್ನು ಹೇಳ್ತಾರೆ. ಬ್ರಹ್ಮಹತ್ಯಾದಿ ಪಾಪಗಳು ಅಮಿತವಾಗಿದ್ದರೂ ಇಲ್ಲಿಯ ಗಂಗಾ ಸ್ನಾನದಿಂದ ಸುಟ್ಟು ಭಸ್ಮವಾಗ್ತವೆ. ಆದ್ದರಿಂದ ನಾನು ಒಮ್ಮೆ ಕೇಶವನ ಸ್ಥಾನವಾದ ಆ ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿದ್ದೆ. ಹರಿದ್ವಾರ ಕ್ಷೇತ್ರದ ತೀರ್ಥವಾದ ಗಂಗೆಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ನನಗೆ ವಿಷ್ಣುವಿನ ಸಾರೂಪ್ಯ ದೊರಕಿತು ಅಂತನ್ನುವುದನ್ನು ತಿಳಿಸ್ತಾರೆ. ಯಾವ ಜೀವರು ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಯ ಗಂಗಾ ತೀರ್ಥದಲ್ಲಿ ಸ್ನಾನ ಮಾಡಿ ಅಲ್ಲಿಯ ಕ್ಷೇತ್ರಮೂರ್ತಿಯಾದ ಕೇಶವನನ್ನು ಪೂಜೆ ಮಾಡುತ್ತಾರೋ ಅಂಥ ಎಲ್ಲ ಜೀವರು ಬದುಕಿ ಇರುವವರೆಗೆ ಆರೋಗ್ಯ ಭಾಗ್ಯವನ್ನು ಪಡೆದು ಮುಂದೆ ವೈಕುಂಠವನ್ನು ಹೊಂದುತ್ತಾರೆ ಅಂತ ವಿಚಾರವನ್ನು ತಿಳಿಸ್ತಾರೆ. ಆದ್ದರಿಂದ ನನಗೂ ಕೂಡ ವಿಷ್ಣು ಸಾರೂಪ್ಯವನ್ನು ಒದಗಿಸಿದಂತಹ ಈ ಹರಿದ್ವಾರ ಕ್ಷೇತ್ರ ಇದು ಸರ್ವಶ್ರೇಷ್ಠವಾಗಿರುವಂಥದ್ದು, ಪರಮ ಪವಿತ್ರವಾಗಿರುವಂತಹ ತೀರ್ಥ. ಬದರಿಗೆ ಹೋಗಬೇಕು ಅಂತಂದರೆ ಹರಿದ್ವಾರದ ಮುಖಾಂತರವಾಗಿಯೇ ನಾವು ಹೋಗಬೇಕು. ಅಷ್ಟು ಹರಿದ್ವಾರಕ್ಕೆ ಇರುವಂತಹ ಮಹಾತ್ಮ್ಯ ಅಂತನ್ನುವುದನ್ನು ರುದ್ರದೇವರು ಇಲ್ಲಿ ನಮಗೆ ನಾರದರ ಮುಖಾಂತರವಾಗಿ ತಿಳಿಸಿಕೊಡುತ್ತಾರೆ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.